ಅತ್ತೆ, ನಮ್ಗೆ ತಿಳಿದಿರೋ ಜಾಗಗಳಿಗೆಲ್ಲ ಹುಡುಕಿದ್ದೀರಿ. ನೋಡೋಣ, ಹೊತ್ತುಟ್ಲೆ ಇನ್ನೂ ಒಂದಷ್ಟು ಊರಾಗ ಹುಡುಕ್ತೀರಿ. ಎಲ್ಲನೇ ಇರ್ಲತ್ತೆ, ಪತ್ತೆ ಹಚ್ಕೊಂಡ್ ಬಂದೇ ಬರ್ತೀರಿ. ಹೂನತ್ತೆ, ನೀವು ಯೋಚನೆ ಮಾಡಬೇಡ್ರಿ, ಮಾವನ್ ಎಲ್ಲನೇ ಇರ್ಲಿ ನಾವು ಕರ್ಕೊಂಬತ್ತೀರಿ. ನಡಿ ನಡಿ, ಒಳಕ್ ನಡಿ ನಡಿ. ಅಲ್ಲಮ್ಮ, ಇವ್ರಿಗೆ ಮರುಕಾಯಿಲೆ ಐತೆ ಅನ್ನೋದು ತಿಳತ್ತಾನೆ? ಹಾ, ಹುಷಾರಾಗಿ ನೋಡ್ಕೊಬೇಕಲ್ಲ. ಹುಷಾರಾಗಿ ನೋಡ್ಕೊಂಡಿದ್ನಪ್ಪ. ಊಟ ತಿನ್ಬಿಟ್ಟು ಈ ಪರ್ಕೆ ಕಡ್ಡಿ ಎತ್ಕೊಂಡು ಅಲ್ಸಿಟ್ಕೊಂಡು ಬಾಗ್ಲಾಗ ಕೂತಿದ್ನಪ್ಪ. ಏನೋ ಕೂತವನಲ್ಲ ಬಿಡು ಅಂದ್ಬಿಟ್ಟು ನಾನು ಒಳಕ್ ಹೋದ್ನೆ. ಬಂದು ನೋಡೋ ಪಟ್ಕೆ ಪತ್ತೆನೇ ಇಲ್ಲಪ್ಪ. ಎಲ್ಲಿದ್ನಪ್ಪ? ನಮ್ಮ ಅತ್ತೆ ಅವ್ರ ಊರಾಗಿದ್ನು, ನನಗೆ ಜ್ಞಾಪಕ ಬರಿಲ್ಲ, ನಮ್ಮ ಅಮ್ಮನ ಜ್ಞಾಪಕ ಬಂತು. ಆಮೇಲೆ ಹೇಳಿದ್ಲು, ಹುಷಾರಾಗಿ ಕರ್ಕೊಂಡೋಗಿ ಬಿಟ್ಬಿಡಪ್ಪ, ತಿರ್ಗಿ ಎತ್ತನ ಹೊರಟ್ಬಿಟ್ಟಾನು ಅಂತ. ಹುಷಾರಾಗಿ ನೋಡ್ಕೊಬೇಕಮ್ಮ ಇಂಥವ್ರನ್ನ. ಅಣ್ಣ, ದೊಡ್ಡಣ ದೊಡ್ಡಣ ಬಾಣ, ದೊಡ್ಡಣ ನಾವು ಬಾಣ ಬಾಪ ಹೋಗಿ ಅಂತೆ. ನಾವು ಅಣ್ಣ, ಯಾಕಣ ನನ್ನ ಇವ್ರ ಮನೆ ಕರ್ಕೊಂಡ್ ಬಿಟ್ಟಿದ್ಯಾ? ನಾವು ಹೋಗೋಣ, ಅಲ್ಲ ನಿಂತ್ಕಣ. ಹೋಗತ್ತ ಹೊರಟೇ ಬಿಟ್ನು. ಯಾರು ನೀವೆಲ್ಲ? ನೀನು ಯಾರ್ದಿದ್ ಮನೆ? ಅಯ್ಯ, ನೀನು ಒತ್ತುದೋಗ ಹೋಗು, ಬಟ್ಟೆಗೆ ತಕೊಂಬಂದಿದ್ದೀನಿ ಹೋಗ ಅಕ್ಕ ನಡಿ. ಯಾರ ಮನೆಗೆ ಹೋಗಿ ಕರ್ಕೊಂಬಂದ್ ಬಿಟ್ಬಿಟ್ಟು ನನ್ನ. ನಾನು ಓದ್ತೀನಿ, ಇಲ್ಲಿರಲ್ಲ. ಶಿವ ಹಿಡ್ಕಪ್ಪ, ಹಿಡ್ಕೊಳ್ಳು. ಮವ, ಇದ್ ನಿಮ್ದೇ ಮನೆ. ಮವ ಮವ, ಇದ್ ನಿಮ್ದೇ ಮನೆ. ನಾನು ಶಿವನ. ಸವಿತಾ ಸವಿತಾ, ಹ್ಞೂ ಸವಿತಾ ನನ್ನ ಮಗಳು. ಮಗಳು ಮಾತ್ರ ಚೆನ್ನಾಗಿ ಜ್ಞಾಪಕ ಇರ್ತಾಳೆ. ಹ್ಞೂ ಸವಿತಾ ಸವಿತಾ, ನಾನು ಶಿವನ ನಿಮ್ಮ ಅಳಿನ. ವಾ ಶಿವ, ಚೆನ್ನಾಗಿದ್ಯೇನಾ? ಹಾ, ಅವರೆಲ್ಲ ಯಾರು? ಯಮ್ನ ಯಾರು? ಯಮ್ನ ಯಾರು? ಒಳ್ಳೆ ಚೆನ್ನಾಗವಳೆ. ಹ್ಞೂ, ಯಾವ ನಿಮ್ದು? ಬಿಟ್ಟು ಬಂದೂರು. ಲೇ, ತಲೆ ಮೇಲೆ ಏನೋ ಒಂದು ದೊಣ್ಕೋಲ್ ಎತ್ಕೊಂಡು ಹಾಕ ಹೇಳ್ತೀನಿ. ಮರ್ತೋಗಿರೋದೆಲ್ಲ ಜ್ಞಾಪಕ ಬರ್ಲಿ. ಮದ್ವೆ ಆದ ಕಾಲದಾಗಿಂದ ಇದ್ನ ಹತ್ರ ಹೇಗಿ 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 ನಂಗೆ ಸಾಕಾಗೋಗ್ಬಿಟ್ಟತೆ. ಅಯ್ಯೋ, ಮದ್ವೆ ಆಗ್ಬಿಟ್ಟದ ನಿಂಕ? ನಾ ಎಲ್ಲ ಮದ್ವೆ ಆಗಿಲ್ಲ, ನಾ ಮದ್ವೆ ಮಾಡ್ಕೊಳ್ಳೋಣ ಅಂತಿದ್ನೆ. ಹ್ಞೂ ಮಾಡ್ಕೊಳಯ್ಯ ಮಾಡ್ಕೊಳಯ್ಯ. ಆರಡಿ ಮೂರಡಿ ಜಾಗದಾಗ ನಡಿ ಒಳಕ. ಬಿಕ್ಕಮ್ಮ ಕರ್ಕೊಂಡೋಗಮ್ಮ, ಬಟ್ಟೆಗಳು ಕೊಡೋಗಮ್ಮ. ಶಿವ ಕರ್ಕೊಂಡೋಗಿ ಬಟ್ಟೆಗಳಾಗ ಸೋಕಪ್ಪ, ಚಳಿ ಹೊಡಿತಾ ಇದ್ರೆ ನಂಬಿಕೆ ಇರಕ್ಕಾಗ್ತಾ ಇಲ್ಲ. ಅಮ್ಮ, ದೊಡ್ಡನ್ ಕೂಗ್ತಾ ಇದ್ರು ಹೊರಟೋಗ್ತನಲ್ಲಮ್ಮ. ನೋಡಕ್ ಮನವರ್ಕು ಬಂದ್ರು ಇಷ್ಟು ಕೂಗಿದ್ರು ಹೋಗಿರೋದ. ಹಾ
ಏನೋ ಎಲ್ಲ ಹಿಂಗೆ ನಿಂತಿದ್ದೀರಿ?
ಅಪ್ಪ, ಮಾನ್ ಸಿಕ್ಬಿಟ್ನ.
ಎಲ್ಲಿದ್ನಾ?
ದೊಡ್ಡನ ಕರ್ಕೊಂಡ್ ಬಿಟ್ಬಿಟ್ಟದ್ನು. ಅದಕ್ಕೆ ಅವ್ರಿಗೆ ಹೋಗಿದ್ನಂತೆ, ಅಲ್ಲಿದ್ನಂತೆ ಮಾವನು ಕರ್ಕೊಂಬಂದು ಬಿಟ್ಬಿಟ್ಟದ್ನು.
ದೊಡ್ಡವನ್ ಬನ್ನೇನೋ?
ಹ್ಞೂ ಬಂದು ನಾವೆಲ್ಲ ಕೂಗ್ತಾನೆ ಇದ್ರಿ. ಶಿವನೂರು ಇದ್ರು ಹಣ ಹಣ ಅಂತಂದ್ರೆ ಹಿಂದಕ್ಕೆ ತಿರುಗಿ ನೋಡ್ದಿರ ಹೊರಟೆ ಬಿಟ್ನು. ಅಕ್ಕ ಬಾ.
ಇವ್ರು ಅಷ್ಟು ಕೆಲಸ ಇದೆ, ಬರ್ತೀನಿ ಬರ್ತೀನಿ. ಹಂಗಾರೆ ದೊಡ್ಡವನ್ ಬಂದವನಾ?
ಹ್ಞೂ ಬನ್ನು ಬನ್ನು. ಯಾಕಪ್ಪ ಬಾಪ?
ಇಲ್ಲ ಇರಪ್ಪ, ದೊಡ್ಡವನ ಹತ್ರ ಅಷ್ಟು ಮಾತಾಡ್ಬೇಕು, ಓದ್ತೀನಿ. ಐನೂರ ಹತ್ರಕ್ಕೆ ಹೋಗಿದ್ನಿ, ಅದೇ ಮನೆಗೆ ಗೃಹಪ್ರವೇಶ ಶುಕ್ರವಾರ ದಿನ ಇಲ್ಲ ಗುರುವಾರ, ಎರಡು ದಿನದಾಗ ಒಂದು ದಿನ ಚೆನ್ನಾಗದಂತೆ, ಗೃಹಪ್ರವೇಶ ಮಾಡಿಬಿಡೋಣ.
ಓ ಅಷ್ಟು ಜೋರಾಗಿ ಮಾಡೋಣಪ್ಪ.
ಏನು ಜೋರಾಗಿ ಬೇಡ ಬಿಡಪ್ಪ, ಯಾಳೆ ಮನೆ ರೆಡಿ ಮಾಡಿಸಿರೋದಲ್ಲ, ಯಾವಾಗ ಹೊಸ ಮನೆ ಕಟ್ಟಿದಾಗ ಮಾಡೋಣ ಬಿಡುವ.
ಅಲ್ಲ ಜ್ಞಾನ ಎಲ್ಲಿ ಕಂಡಿದ್ಯಾ ನೀನು? ಹಾ, ಅಯ್ಯೋ ಒಳ್ಳೆ ಗಂಡಸು ನೀನು.
ಈಗ ಏನಾಯ್ತು?
ಅಲ್ಲ, ಮಗುಗೆ ಹನ್ನೊಂದು ದಿವಸ ನೀರು ಹಾಕಿ ಕಟ್ಲೆ ಕೊಡ್ಸಿ ಆವಾಗಲ್ಲ ಗೃಹಪ್ರವೇಶ ಮಾಡೋದು. ಅಂಟಿಕೊಂಡು ನೀನು ಗೃಹಪ್ರವೇಶ ಮಾಡ್ತೀಯಾ?
ಅಯ್ಯೋ ನಮ್ಮ ಕಲ್ಲಲ್ಲ ಮನೆ ಅದು.
ನಮ್ ಕಲ್ತಿದ್ರೆ ನಾವಲ್ಲೆಲ್ಲ ಓಡಾಡ್ತೀರಲ್ಲ, ಅಂಟಿಕೊಂಡು ಓಡಾಡೋದಾ? ಅದೇನೋಪ್ಪ ವಯಸ್ಸಾದ್ಮೇಲೆ ಅಳ್ಳೋ ಮಳ್ಳೋ ಅಂತ ನಿನ್ ಕತೆ. ಮಾವು ನಾವೇನು ಹೋಗ್ಬೇಕಾ? ನಾವು ಹೋಗ್ದಿರಿ ಇನ್ಯಾರಪ್ಪ ಹೋಗೋದು? ಹಾ, ಅಪ್ಪನ ತಕ್ಕನಾದ ಮಗನು ಕಂತಕ್ ತಕ್ಕನಾದ್ ಬಂತೆ ಅಂತ ಸರಿಗ ಇದ್ರು ಬಿಡು ಅಪ್ಪನ ಮಗನು ಇಬ್ರು. ನಾವು ಹೋಗಲ್ಲ ಓಡಾಡ್ದಿರಿ ಇನ್ಯಾರವ್ರೆ ಊರಾಗಿನ ಜನಕ್ಕೆ ಬಂದ್ ಮಾಡ್ತಾರಾ? ಹೋಗು ಹೋಗು, ಅದೆಲ್ಕೋ ಹೋಗ್ಬೇಕಂತ ಇದ್ದೆ ಹೋಗು. ಮಗುಗೆ ಹನ್ನೊಂದು ದಿವಸ ನೀರು ಹಾಕ್ಲಿ, ಆಮೇಲೆ ಮಾಡ್ತೀರಾ ಆಯ್ತು.
ಅಯ್ಯೋ ಐನೂರು ಬರೋಕ್ಕೆಲ್ಲ ಹೋಗ್ಬಿಟ್ಟಿದ್ನೆ.
ಜ್ಞಾನ ಇಲ್ದ ನೀನು, ಜ್ಞಾನ ಕೆಟ್ಟೋ ನೀನು. ಹೌ ಏನಮ್ಮ ಹಂಗ್ ಬೈತಾ ಇದ್ಯಾ ಅಪ್ಪನ? ಹಾ ಹಾ ಹಾ. ಅಲ್ಲ ಅಂಟಿಕೊಂಡು ಅವ್ರ ಮನೆಗೆ ಲೆಕ್ಕನ ಹೋಗ್ತಾರ? ಯಾರ ಮನೆಗೂ ಒಕ್ಕುಡ್ದು ಅವ್ರ ಮೇಲಿನ ದೋಷ ನಮ್ಮ ಮೇಲೆ ಬರ್ತದೆ. ಅಂಟಿಕೊಂಡು ಅವ್ರ ಮನೆಗೆ ಹೋದ್ರೆ ಏನ್ ಅನ್ಕೊಂಡಿದ್ದೀರಾ?
ಆಹಾ, ಅದೇನು ಕೆಲ್ಸಗಳು ಮಾಡ್ತೀಯಪ್ಪ, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋದು ನೀನು. ಅಲ್ಲ, ಪಂಡಿತ್ರ ಮಗನ ಮದುವೆ ಮಾಡ್ಕೊಂಬಂದ್ರೆ ತಗೊಂಡೋಗಿ ತಿರ್ಗಾ ಪಂಡಿತ್ರ ಮನೆಗೆ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು, ಸಮಾಧಾನ ಮಾಡ್ಬಿಟ್ಟು ಉಗಿಯತ್ತಾನೆ ಏನಪ್ಪ ಇಂಥ ಕೆಲಸ ಮಾಡ್ಬಿಟ್ಟೆ ಅಂತ.
ಅಯ್ಯ ಹೋಗ್ಲಿ ಬಿಡು, ಏನೋ ಒಬ್ಬನೊಬ್ರು ಇಷ್ಟಪಟ್ಟವ್ರೆ ಮದುವೆ ಮಾಡ್ಕೊಂಡವ್ರು, ಹೋಗ್ಲಿ ಬಿಡು. ಆ ಹುಡುಗಿನೂ ನಮ್ಮೂರು ಹೆಣ್ಮಗಳು ಮಗಳೇ ಅಲ್ಲ, ಮಾಡ್ಕೊಂಡ್ಲಿ ಬಿಡು. ಇವಾಗ ಏನೋ.
ಸರಿ ಬಿಡಪ್ಪ, ಆಯ್ತು. ಮಗನಿಗೂ ಹಂಗೆ ಮಾಡಿದೆ, ಮಗಳಿಗೂ ಹಂಗೆ ಮಾಡಿದೆ, ಇನ್ನು ಅದೇನೋ ಹೇಳ್ತಾರಲ್ಲ ಹಂಗೆ ಊರವರು ಹಂಗೆ ಮಾಡ್ತಾರೆ ನೀನು ನೋಡಿ.
ಹ್ಞೂ ಸರಿ ಬಿಡು, ಏನೋ ತಿಳಿದಿರ ಅವ್ರ ಮನೆಗೆ ಹೋಗ್ಬಿಟ್ಟಿದ್ದೀನಿ, ಮರ್ತೋಗ್ಬಿಟ್ಟು. ಹ್ಞೂ ಸರಿ ಸರಿ, ನಾನು ಓದ್ತೀನಿ, ನಂಗೆ ಅಷ್ಟು ಕೆಲಸ ಇದೆ.
ತಿರ್ಗಾ ಯಾರ ಮನೆಗೆ ಲೆಕ್ಕ ನಾನು ಉಗ್ದೆಯಾ?
ಇಲ್ಲ ಇಲ್ಲ.
ಅಮ್ಮ ನಡೆಮಾರ ಶೂಟ್ಗೆ ನಡೆಮ ರೂಪಾಯಿ ಇಲ್ಲ, ಅದೇನೋ ಬರಿತಾವಳಪ್ಪ, ಅದೇನೋ ಟೆಸ್ಟ್ಗಳೋ ಏನೋ ಅಂತೆ, ಅದಕ್ಕೆ ಬರಿತಾವಳೆ. ನಡಿ ನಡಿ, ಊಟ ಐತ್ ನಡಿ.
ಇದೇ ಕತ್ಗೆ ಈ ಸಳಿಯಾಗ ಒಳಗೋಗಿ ಮಲ್ಕೊಂತೀರಿ ಇದೇಕ?
ಅಂಬುಜಿನೂ ದೊಡ್ಡವನ್ ಬರ್ತಾನೇನೋ ಅಂತ ನೋಡ್ತಾ ಇದ್ದೀನಪ್ಪ. ತಿನ್ನೋಗಪ್ಪ ಊಟ ಬಿಸಿ ಬಿಸಿ.
ದೊಡ್ಡವನು ಬಂದಂತೆ.
ಇನ್ನ ಮನೆ ಹತ್ರಕ್ಕೆ ಬಂದಿಲ್ಲ ಅವನು? ಯಾರು ಹೇಳಿ ದೊಡ್ಡವನ್ ಬಂದಂತ?
ಆಗ ನಮ್ಮ ಶಿವನು ಶಿವನವ್ರ ಮಾವನು ಎತ್ತ ಹೊಟ್ಬಿಟ್ಟಿದ್ನ ಅಪ್ಪನ ಮರುಕಾಯಿಲೆ ಎಲ್ಲ ಇದು ಚೆನ್ನಮ್ಮನವ್ರ ಊರಾಗಿದ್ನಂತೆ. ಇವ್ ಕರ್ಕೊಂಬಂದು ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಬಂದಂತೆ. ಎತ್ತೋದು ನಂಗಾದ್ರೆ?
ಮತ್ತೆ ಅವನು ಬಂದಿದ್ರೆ ಅಂಬುಜಿ ಅಂಬುಜಿ ಅಲ್ಲಪ್ಪ?
ಅದೇನೋ ಏನೋ ನಂಗೆ ತಿಳಿತಾ ಇಲ್ಲ. ಬರ್ತಾವನೆ. ಎತ್ತೋಗಿದ್ದ ಎಲ್ಲ ನಿಮ್ಮ ಅಮ್ಮನ?
ಎಲ್ಲಪ್ಪ ನಿಮ್ಮ ಅಮ್ಮನ ಎತ್ತದ್ಲ?
ಅತ್ ನೋಡ ಮಾತಾಡ್ಸ್ತಾ ಇದ್ರು, ಮಾತಿಲ್ಲ ಕತೆ ಇಲ್ಲ. ಕೇಳ್ದೇನಾ ಸರೋಜಮ್ಮನ್ನ?
ಹ್ಞೂ ಕೇಳಿದ್ನಪ್ಪ, ಎತ್ಕೊಂಡೋಗಿಲ್ಲಂತೆ ಸರೋಜಿ.
ಎತ್ಕೊಂಡು ಹೋಗಿಲ್ಲಂತೆ. ಅದೇ ಹಿಂಗೆ ಹೇಳ್ತಾ ಇದೆಯಾ?
ಹ್ಞೂ ಹೇಳಿದ್ಲು ಎತ್ಕೊಂಡೋಗಿಲ್ಲ ಅಂತ.
ತೆಗಿ ಸೈಕಲ್ ತೆಗಿ, ನಡಿ ನಾನು ಬರ್ತೀನಿ ನಡಿ, ಹೋಗೋಣ ಕೇಳೋಣ. ಅದ್ಯಾರು ಎತ್ಕೊಂಡು ಹೋದ್ರೆ ಏನೋ ಇಲ್ಲವರಿ ಮಾಡೋಣ. ತೆಗಿ ಸೈಕಲ್ ತೆಗಿ, ನಡಿಯೋ ನಡಿಯೇ. ನಾನು ಅನ್ಕೊಂಡಿರೋದು ಇವತ್ತು ಸುಳ್ಳಾಗಿಲ್ಲ, ಇವತ್ತೇ ನೀನು ಸುಳ್ಳು ಹೇಳ್ತಾ ಇದೆಯಾ? ಅದೇನು ಅಂತ ಕೇಳೇ ಬಿಡೋಣ ನಡಿ.
ಹೋಗ್ಲಿ ಬಿಡಪ್ಪ, ಏನ್ ಬೇರೆಯವ್ರೇನು ಎತ್ಕೊಂಡಿಲ್ಲಲ್ಲ, ಅವಳೆಲ್ಲ ಎತ್ಕೊಂಡಿರೋದು. ಹಾ, ಅದಕ್ಕೆ ಇಷ್ಟ ಮನೆ ಮಾಡ್ತೀಯಾ?
ಅಲ್ಲೇ ನನ್ನ ಮಗನೇ, ಎಷ್ಟು ನಾಲ್ಕಿನ ಇರೋದು ನಿಂಕ? ಅವನು ಸುಬ್ಬನ್ ಬಂದು ಕುಡಿಯೋಕೆ ಐವತ್ತು ರೂಪಾಯಿ ಇಸ್ಕೊಂಡಿದ್ರೆ ಸಾವಿತ್ರಮ್ಮನ ಹತ್ರ ಅಮ್ಮನು ಮಗನು ಸೇರ್ಕೊಂಡು ಏನು ಹಂಗೆ ಗೋಳೈಕೊಂಡಿದ್ದೀರ ಆ ಹುಡುಗಿನ. ಅಲ್ಲಿಕ ಆ ಅಮ್ಮನು ನಮ್ಮನೆ ಮಗಳಲ್ಲ, ನೀನೆಂಡ್ರು ಮಾತ್ರ ಈ ಮನೆಯವಳು. ಸಾವಿತ್ರಮ್ಮನ ಯಾರು? ಯಾರ ಸಾವಿತ್ರಮ್ಮನು? ಮಾತಾಡ. ಎಲ್ಲ ನೋಡ್ಕೊಂಡು ಬಿಡಪ್ಪ ಅಂತಂತೆ. ಬೆಳಗ್ಗೆ ನೀವು ಅದೇ ಮಾತಂದಿದ್ರೆ ನೀವು ಅದೇ ಮಾತಂದಿದ್ರೆ ಇವಾಗ ಇಷ್ಟೊಂದು ಆಗುತ್ತೇನಾ ರಾಮಾಯಣ? ಅಮ್ಮನು ಮಗನ ತಕ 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 ಅಂತ ಕುಣಿತೀರಿ.
ಏ ಎಲ್ಲ ನಿಮ್ಮ ಅಮ್ಮನ? ಹಾ, ನಮ್ಮ ಅಮ್ಮನ್ ಬರಿಲ್ಲ ದೊಡಮ್ಮ, ಅಲ್ಲೇ ಅವಳೆ.
ಯಾಕ ಅಲ್ಲೇ ಇರೋದು? ಹಾಂ ಹೇಳಿದ್ಲಲ್ಲ ಮನೆಯಿಂದ ಈಚ್ಕಾಕು ಅಂತ. ಮನೆಯಿಂದ ಈಚ್ಕಾಕ್ಬೇಕಾಗಿತ್ತು, ಯಾಕೆ ಅವಳನ್ನ ಅಲ್ಲೇ ಬಿಟ್ಬಿಟ್ಟು ಬಂದೆ? ಕರ್ಕೊಂಬರ್ಬೇಕಾಗಿತ್ತಾನೆ.
ಅಲ್ಲ ಕರ್ಕೊಂಬರಕ್ಕಾಗಿಲ್ಲ ನಾವಳನ್ನ, ಬರಲ್ಲ ಅಂದ್ಲು.
ಅನ್ಭೋಗ್ತೀರಿ ಮಾಡಿದ್ದು ನೋ ಮಾರಾಯ. ಉಪ್ಪು ತಿಂದ ಮೇಲೆ ನೀರು ಕುಡಿಯಬೇಕು, ಅನ್ಭೋಗ್ಸು. ಸಾವಿತ್ರಮ್ಮ, ದೊಡ್ಡವನ್ಗೆ ಊಟ ಎತ್ಕೊಂಡು ಕೊಡು. ಇಲ್ಲ ಮಲ್ಕೊಂಡಿಲ್ಲ, ದೇವಸ್ಥಾನ ತಗೋನ ಹೋಗಿ ಮಲ್ಕೊಂಡ್ಲಿ ಅವ್ರು ಪಾಡು. ಉಪ್ಪು ತಿಂದವರ ನೀರು ಕುಡಿಯಲಿ ಅಮ್ಮನು ಮಗನು ಇಬ್ರು.
ಬೇಕಾಗಿತ್ತೇನಪ್ಪ ಇದೆಲ್ಲ ನಿಮ್ಗ? ಯಾಕೋ ಅವಳನ್ನ ಅಲ್ಲೇ ಬಿಟ್ಟಿಟ್ಟು ಬಂದೆ? ಹ್ಞೂ, ಅಪ್ಪ ನಿಂಗೆಲ್ಲ ಬೈತಾನಂತ ದಿಗ್ಲು ಬಿದ್ದು ಅಮ್ಮನ ಅಲ್ಲೇ ಅವಳೆ, ನಾನು ಬರಲ್ಲ ಹೋಗು ಅಂತ. ಏನು ಮಾಡೋದು ಏನೋ, ಹೋಗ್ಬೇಡಮ್ಮ. ಸರೋಜಿ ಅಂತ ಕೆಲಸ ಮಾಡ್ಬಿಟ್ಲು ತೂ, ನಂಕ ನಮ್ಮ ಅಮ್ಮನ್ಗೆ ಅವಮಾನ ಮಾಡ್ಬಿಟ್ಲು ಅವಳು. ಎತ್ಕೊಂಡು ಹೋಗೋಳಂತೆ ಕಾಸುಗಳು? ಹ್ಞೂ ಎತ್ಕೊಂಡು ಹೋಗೋಳಂತೆ, ಅವ್ರ ಅಮ್ಮನ ಕೈ ಕೊಟ್ಟವಳಂತೆ. ಅಯ್ಯೋ ಪಾಪ ಮುಂದೆ ಎಂತ ಕೆಲಸ ಮಾಡಿದ್ಲಾ? ಅಲ್ಲ ಅವಳ ಪರ ನಿಂತ್ಕೊಂಡ್ರಿ, ಇವಾಗ ನೋಡ್ದಾ ನಿಮ್ಗೆ ಆಯ್ತು ಅವಮಾನ. ಆ ಹುಡ್ಗಿನ ಕಣ್ಣೀರು ಹಾಕ್ಸಿದ್ರಿ ಪಾಪ.
ಹೋಗ್ ದೊಡಮ್ಮ, ತೂ ನಂಗೆ ಬೇಜಾರಾಗೋಯ್ತು. ಅದೇ ತಿಂದಿರ ಹಂಗೆ ಮಲ್ಕೊಂಬಿಟ್ಟೆ. ಹ್ಞೂ, ನಂಗೆ ಊಟನೂ ಬೇಡ ಏನು ಬೇಡ, ಹೋಗು. ಎಷ್ಟು ಬೇಕಷ್ಟು ತಿನ್ನಪ್ಪ. ಅಪ್ಪ ಲೇ ದೊಡ್ಡನೆ, ಎಷ್ಟು ಬೇಕಷ್ಟು ತಿನ್ನಲ್ಲಪ್ಪ, ನಂಗೆ ಬೇಡ. ನೀವೇ ತಾನೇ ಮಾಡ್ಕೊಂಡಿದ್ವ ನೀನು ನಿಮ್ಮ ಅಮ್ಮನ? ಹಾಂ, ಊಟದ ಮೇಲೆ ಮುಂದ್ಕೊಂಡ್ರೆ ಹೆಂಗೆ? ಎದಳಪ್ಪ ಎದಳ ದೊಡಮ್ಮ, ಏನು ಬೇಡ ಎತ್ಕ ದೊಡಮ್ಮ, ರೊಗ್ಗೊಚ್ಕೊಂಡು ನೀನು ಬೇಡ, ನೆಲ ಕೊರಿತಾಯ್ತಪ್ಪ. ಬಾಬಾ ಊಟ ಮಾಡ್ತೀರಾ ಯಾಕೆ ಬಾಬಾ ಮಲ್ಕೊಂಡಿರೋದು? ಹಾ, ಬರೀ ಒಳಗೆ ಮಲ್ಕೊ ಬರೀ, ಚಳಿ ಬೀಳ್ತದೆ. ಊಟ ಏನು ಬೇಡ ಹೋಗ್ ಸಾವಿತ್ರಿ. ಸಾವಿತ್ರಿ, ನಾನು ಏನೇನು ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬಿಡು ಸಾವಿತ್ರಿ, ಇನ್ಮೇಲೆ ಹಂಗೆಲ್ಲ ಮಾತಾಡಲ್ಲ ನಾನು. ಅಯ್ಯೋ, ಒಂದು ಮನೆ ಅಂದ್ಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ ಬಿಡು ಬಾಬಾ, ಅದಕ್ಕೆಲ್ಲ ಏನು. ಎದ್ದೇಳ್ ಬಾ, ಊಟ ತಿನ್ನಿ ಅಂತೆ. ಓ ಬೇಡ ನಂಕ ಊಟ ಗೀಟ ಏನು ಬೇಡ. ಮಾವನ್ ಊಟ ಇಕ್ಕಿದ್ದೀನಮ್ಮ? ಹ್ಞೂ ಅತ್ತೆ ಇಕ್ಕಿದ್ದೀನಿ. ಹೋಗು ಹೋಗು, ತಟ್ಟೆ ನೋಡಕಮ್ಮ.
ಲೇ ದೊಡನೆ, ಊಟ ತಿನ್ ಬೇಡ.
ಯಾಕೋ ಹೊಟ್ಟೆ ಹಸ್ತಾ ಇಲ್ಲ, ಹೋಗ, ನಾನು ಮಲ್ಕೊಂತೀನಿ, ನಿದ್ದೆ ಬರ್ತದೆ.
ಅಯ್ಯೋ ನಂಗೂ ನಿದ್ದೆ ಬರ್ತದಲೇ.
ಲೇ ಇದ್ಯಾಕ ನೀನು ಇಲ್ಲೇ ಮಲ್ಕೊಂಬಿಟ್ಟೆ?
ಏ ಎಲ್ಲೋ ಒಂದು ಹೇಳ್ದಾಗ ರೋಗ ತಂದು ಬಚ್ಚು ದೊಡಮ್ಮ, ಮಲ್ಕೊಬೇಕು ನಾವ.
ಹೋಗತ್ತ, ತಲೆ ನೆಲಕ್ಕೆ ಕೊಡ್ತಾನೆ ನಿದ್ದೋಗ್ಬಿಟ್ಟು. ಅಯ್ಯೋ ದೇವ್ರಂತ ಮನುಷ್ಯನಪ್ಪ, ಯಾರಿಗೂ ಬರಲ್ಲ ಇಂಥ ನಿದ್ದೆ. ತಲೆಗೆ ನೆಲಕ್ಕೆ ಕೊಟ್ಟಿದ ತಕ್ಷಣ. ಆ ಮಗುವಂಗೆ ಇವನು ದೊಡ್ಡನೆ. ಏನೋ ಹೋಗ್ ದೊಡಮ್ಮ, ತು ದುಡುಕಿ ಮಾತಾಡ್ಕೊಡ್ತೀವಿ ಯಾವತ್ತೂನ. ಅದನ್ನ ತಿಳ್ಕೊಬೇಕಪ್ಪ ನೀನು, ಅದನ್ನ ತಿಳ್ಕೊಬೇಕು. ಹ್ಞೂ ಬಂದು ಮಲ್ಕೋ ಬಾ. ಹ್ಞೂ ಮಲ್ಕಪ್ಪ ಮಲ್ಕ. ಅಯ್ಯೋ ಇನ್ನು ನೀವೆಲ್ಲ ಇಲ್ಲಿ ಮಲ್ಕೊಂಡ್ರಿ ನಾನ್ಕೇನು ಕೆಲಸ? ನಾನು ಇಲ್ಲಿ ಜಾಗ ಅದೇ ತಡಿಯಪ್ಪ ಮಲ್ಕೊಂತೀನಿ. ದೊಡಮ್ಮ ಚಳಿ ಒಳಗೆ ಹೋಗಿ ಮಲ್ಕ ದೊಡಮ್ಮ. ಅಯ್ಯ ಏನು ಚಳಿ ಇಲ್ಲ ಬಿಡಪ್ಪ, ಕಂಬಳಿ ತಂದು ಹೊಚ್ಚಿನ ತಡೀರಿ ನಿಮ್ಮ ಮ್ಯಾಗ. ಕಂಬಳಿ ಒಂದು ಕೆಳಕ್ ಹಾಕೊಂಡು ರುಗ್ಗಚ್ಕೊಂಡು ಮಲ್ಕೊಂತೀನಿ. ವಾ ಇದೇನತ್ತೆ ಇವ್ರು ಮೂವರು ಇಲ್ಲೇ ಮಲ್ಕೊಂಬಿಟ್ಟವ್ರೆ ನೋಡಮ್ಮ, ಒಬ್ರ ಮೇಲೆ ಒಬ್ರು ಬಿದ್ದು ಮಲ್ಕೊಂಬಿಟ್ರತ್ತ. ನಂಗ ಕಂಬಳಿನ ರುಗ್ಗಂಗ್ ತಂದ್ಕೊಡಮ್ಮ, ಇವ್ರ ಮೇಲೆ ಕಂಬಳಿ ಹೊಚ್ಚಮ್ಮ. ಹ್ಞೂ ಸರತ್ತೆ. ಅತ್ತೆ ಅಂಬುಜತ್ತೆ ಇಲ್ಲ, ಅವಳೇನೋ ಅಲ್ಲೇ ಅವಳಂತಮ್ಮ. ವಾ ಎರಡು ದಿನ ಇರ್ತಾರೇನಾ, ಇದ್ಬಿಟ್ಟು ಬರ್ಲಿ ಬರ್ಲಿ. ಇಲ್ಲಿ ಇಲ್ಲಿ ಹೋಗಿ ನೀನು ರುಗ್ಗು ಎತ್ಕೊಂಡ್ ಹೋಗಮ್ಮ, ಆ ಕಂಬಳಿ ಎತ್ಕೊಂಬ, ಕರಿ ಕಂಬಳಿ. ಹ್ಞೂ ಸರತ್ತೆ. ಶಿವ ಪರಮಾತ್ಮ ಮಲ್ಕೊಳ ತಡಿಯಪ್ಪ, ಎಲ್ಲ ಆತ ಮಲ್ಕೊಂಬಿಟ್ರು.
ಅತ್ಗೆ ಮಲ್ಕಂದಿರ ಯಾಕ?
ಓ ಎಲ್ಲ ಇಲ್ಲೇ ಮಲ್ಕೊಂಡವ್ರು ಹೋಗಪ್ಪ, ನಾನು ಇಲ್ಲೇ ಮಲ್ಕೊಂತೀನಿ.
ವಾ ಇದೇನಿದೆ, ಇವ್ರು ಮೂವರು ಇಲ್ಲಿ ಸೇರ್ಕೊಂಬಿಟ್ಟವ್ರೆ. ಅಯ್ಯೋ ನಾನು ಇಲ್ಲೇ ಮಲ್ಕೊಂತೀನಿ ತಡಿ, ಇನ್ನು ಒಳಗೆ ಯಾಕೆ ಮಲ್ಕೊಳೋದು?
ಹ್ಞೂ ಎಲ್ಲ ಇಲ್ಲೇ ಮಲ್ಕೊಂಬಿಟ್ರಪ್ಪ, ನಾನು ಇಲ್ಲೇ ಎಲ್ಲ ಮಲ್ಕಾಗತ್ ಒಣ್ಕೊಂತೀನಿ.
ನಾನು ಆ ಕಡೆ ಪಡ್ಸಲಕ್ಕೆ ಮಲ್ಕೊಂತೀನಿ ತಡಿ.
ಮವ ಅಂಬು ಜೊತೆ ಅಲ್ಲೇ ಅವ್ರಂತೆ.
ಇರ್ಲಿ ಇರ್ಲಿ, ಏನೋ ಪಾಪ ಬೆಂಬಿದ್ದವಳೆ ಊಟದ ಮನೆ ಇದ್ರ್ಯಾಕ, ಒಂದೆರಡು ದಿವಸ ಇದ್ಬಿಟ್ಟು ಬರಲಿ. ಹೋಗಮ್ಮ ಹೋಗು, ಮಲ್ಕೋಗು.
ನೀವೆಲ್ಲ ಇಲ್ಲೇ ಮಲ್ಕೊಂಬಿಟ್ಟು ನಾನು ಒಳಗೆ ಮಲ್ಕೊಳತ್ತೇನು ಮವ? ನಾನು ಇಲ್ಲೇ ಎಲ್ಲ ಮಲ್ಕೊಂತೀನಿ, ದೊಡ್ಡತ್ತೆ ಪಕ್ಕದಾಗೆ ಮಲ್ಕೊಂಬಿಡ್ತೀನಿ ನಾನು. ಹ್ಞೂ ಬಾಮ್ಮ, ಈ ಕಮ್ದತ್ರ ಅದೇ ಜಾಗ, ನಿಮ್ಮ ಮಾವನೇನ ಆ ಕಡೆ ಪಡ್ಸಲಾಗ ಮಲ್ಕೊಂತಾನಂತೆ, ನಾವಿಲ್ಲೇ ಮಲ್ಕೊಳ್ಳೋಣ ಬಾ. ಕೆಳಕಾಸ್ಕೊಳ ಕಂಬಳಿ ಎಲ್ಲ ಎತ್ಕೊಂಡ್ ಹೋಗು ಹಂಗೆ ನಿಮ್ಮ ಮಾವನ ಬಟ್ಟೆಗೆ ಎತ್ಕೊಂಬಂದ್ಬಿಡಮ್ಮ. ಹ್ಞೂ ಸರತ್ತೆ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.